ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಎಲ್ಲರೂ ಆರಾಮದಿರ ಅಂತೇಳಿ ಇವತ್ತು ಚಾಲೂ ಮಾಡ್ತೀನಿ. ಇವತ್ತು ನುಗ್ಗಿಕೆರೆ ಹನುಮಪ್ಪ ಬಂದಿದ್ದಾರೆ, ಅದ ವ್ಲಾಗ್. ಹುಬ್ಳಿದ್ರೊಳಗೆ ನಮ್ಮ ನುಗ್ಗಿಕೆರೆ ಹನುಮಪ್ಪ ನೋಡ್ರಿ, ಇದು ಫೇಮಸ್ ಐತಿ. ನುಗ್ಗಿಕೆರೆ ಅಂತಂದು ಹೆಸರಿಟ್ಟಿದ್ದಕ್ಕೆ ಇಲ್ಲಿ ಕೆರೆ ಐತ್ರಿ, ಕೆರೆ ಬಾಜುಕ್ಕೆ ಹನುಮಪ್ಪ ಅದಾನ್ರಿ. ಹಾಗಾಗಿ ನುಗ್ಗಿಕೆರೆ ಹನುಮಪ್ಪ ಅಂತ ಆಗೈತ್ರಿ. ಅದು ಕೆರೆ ತೋರಿಸ್ತೇನೆ ನೋಡ್ರಿ ಅಲ್ಲಿ. ನುಗ್ಗಿಕೆರೆ ಅಂದ್ರೆ ನಾ ಒಂದು ಫೇಮಸ್ ರೀ ಕಡೆ Hubli ಧಾರವಾಡ ಮಂದಿಗೆ. ಇಲ್ಲೈತೆ ನೋಡ್ರಿ ಇಲ್ಲಿ. ಇದೇ ಕೆರೆ ರೀ, ಫುಲ್ ದೊಡ್ಡದೈತೆ ಕೆರೆ ಇದು. ಅದ್ರ ಬಾಜುನ ಗುಡಿ ಐತ್ರಿ, ಹನುಮಪ್ಪ ಕೆರೆ. ಹೆಸರಿರೋದ ಕೆರೆಗೆ ರೀ, ನುಗ್ಗಿಕೆರೆ ಅಂತ ಐತ್ರಿ. ನುಗ್ಗಿಕೆರೆ ಹನುಮಪ್ಪ ಅಂತ ಹೆಸರಿಟ್ಟಾರ ಇಲ್ಲಿ. ಇದೆ ನೋಡ್ರಿ ಮೇನ್ ಎಂಟ್ರೆನ್ಸ್. ಅಲ್ಲಿಂದ ಬರ್ತಾವ್ರಿ ಬಸ್. ಬಸ್ ಬರಲ್ಲ ರೀ, ಗಾಡಿ ಬರ್ತಾವ. ಎಷ್ಟು ರಶ್ ಇರ್ತೈತೆ ಅಂದ್ರೆ ಇದು ಶನಿವಾರಕ್ಕೊಮ್ಮೆ ಬರಬಾರ್ದು, ಅಷ್ಟು ರಶ್ ಇರ್ತೈತಿ ಇಲ್ಲಿ. ಇದಕ್ಕೆ ಇವತ್ತು ಸಂಡೇ ಅಂತೇಳಿ ಇವತ್ತು ಖಾಲಿ ಇದ್ದಿದ್ದಕ್ಕೆ ಇವತ್ತು ಬಂದೆ ನಾ ಇಲ್ಲಿ. ನಮ್ಮ Hubli ಧಾರವಾಡ ಇದು ತುಂಬಾ ಸ್ಪೆಷಲ್ ರೀ ಹನುಮಪ್ಪ ಇದು. ಇಲ್ಲಿ ಭಾಳ ಮಂದಿ ಬಂದು ಹೋಗ್ತಾರೆ. ನುಗ್ಗಿಕೆರೆ ಹನುಮಪ್ಪ ನೋಡ್ರಿ ಇದು. ಅಲ್ಲಿ ಗುಡಿ ಮೇಲೂ ಬರ್ದಾರ ನೋಡ್ರಿ ನುಗ್ಗಿಕೆರೆ ಹನುಮಪ್ಪ ಅಂತಂದು. ನುಗ್ಗಿಕೆರೆ ಹನುಮಪ್ಪ ರೀ. ಒಳಗೆ ಹೋಗೊಂಬರ್ರಿ ಇಲ್ಲಿ. ಪೂಜೆ ಆಗತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಡೈರೆಕ್ಟ್ ಹನುಮಪ್ಪ ಕಾಣ್ತಾನೆ ಇಲ್ಲಿಂದ. ಎಲ್ಲಿಂದ ಅಂದ್ರೆ ಗೋಪುರ ತಳಗ ಇಲ್ಲಿ ಸಣ್ಣ ಸಂಧಿ ಐತಿ ನೋಡ್ರಿ ಇಲ್ಲಿ. ಇದ ಗಿಡ ಐತ್ರಿ, ಅಲ್ಲೇ ಕಾಣಂತಿಲ್ಲ ಅಷ್ಟ. ನೆಕ್ಸ್ಟ್ ವಿಡಿಯೋನಾಗ ಮತ್ತೆ ಸಿಗೋಣ್ರಿ. ಅಲ್ಲಿವರೆಗೂ ಬಾಯ್.